ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ವಿಧಾನ ಪರಿಷತ್ತಿನಲ್ಲಿ ಲಿಂಗಾಯತ ಪಂಚಮಸಾಲಿಗಳ ಬೇಡಿಕೆ ಅಸಂವಿಧಾನಿಕವಾದುದು ಅಂತ ಹೇಳಿದ್ದಾರೆ ಅಂತ ತಿಳಿದು ಬಂದಿದೆ. ನಾನು Dinesh Patil, permanent backward commission ಬೆಂಗಳೂರಲ್ಲಿ ಈ ಪ್ರಕರಣದಲ್ಲಿ ನಾನು ವಕಾಲತ್ತು ವಹಿಸಿ ಮೂರು ಬಾರಿ, ಅಂದರೆ ದಿನಾಂಕ ಹನ್ನೆರಡು ಎರಡು ಇಪ್ಪತ್ತೊಂದು, ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ತೊಂದು, ನಾಲ್ಕು ಮೂರು ಇಪ್ಪತ್ತೆರಡರಂದು ಮೂರು ಬಾರಿ ಸಮಾಜದ ವತಿಯಿಂದ ಈ ಕೇಸಿನಲ್ಲಿ ವಕಾಲತ್ತು ವಹಿಸಿ ಫುಲ್ ಬ್ಯಾಕ್ವರ್ಡ್ ಕಮಿಷನ್ ಮುಂದೆ, ಅಂದರೆ ಫುಲ್ ಬೆಂಚ್ ಮುಂದೆ ನಾನು ನನ್ನ ವಾದವನ್ನು ಮಂಡಿಸಿದ್ದೀನಿ. ಈ ಮೂಲಕ ನಾನು ಏನು ಹೇಳ ಬಯಸ್ತಿದ್ದೀನಿ ಅಂದರೆ, the Karnataka State Commission for Backward Classes Act nineteen ninety five ಅಂತ ಒಂದು ಕಾನೂನಿದೆ. ಆ ಕಾನೂನಿನಲ್ಲಿ ಆ ಕಾನೂನಿನಲ್ಲಿ ಸೆಕ್ಷನ್ ಒಂಬತ್ತು, ಸೆಕ್ಷನ್ ಹತ್ತು ಮತ್ತು ಸೆಕ್ಷನ್ ಹನ್ನೊಂದು ಇವು ಬಹಳ ಮಹತ್ವದ ಕಲಮಗಳಾಗಿದ್ದಾವೆ. ಈ ಸೆಕ್ಷನ್ ಒಂಬತ್ತು ಈ ಕ ಫಂಕ್ಷನ್ಸ್ ಆಫ್ the commission ಅಂತ ಹೇಳ್ತಾರೆ ಅವರು. ಈ ಬ್ಯಾಕ್ವರ್ಡ್ ಕಮಿಷನ್ ಯಾವ್ಯಾವ ಕೆಲಸಗಳನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಅದರಲ್ಲಿ ಕ್ಲಿಯರ್ ಆಗಿ ಬರೆದಿದ್ದಾರೆ, the functions of the commission shall be as follows: to examine the request for inclusion of any class of citizens as a backward class in the list and hear the complaints of over inclusion or under inclusion of any backward class in such list and tender such advice to the state government as it deems appropriate ಅಂತ ಹೇಳ್ತಾರೆ. ಮುಂದೆ, to make the survey of the social and educational conditions and problems of the people belonging to the backward classes ಅಂತ ಹೇಳ್ತಾರೆ. ಅಲ್ಲದೆ, to supervise the implementation of various welfare schemes meant for the backward classes ಅಂತ ಹೇಳ್ತಾರೆ. The advice of the commission shall ordinarily be binding upon the government ಅಂತ ಹೇಳ್ತಾರೆ. ಅಂದರೆ ಈ ಸೆಕ್ಷನ್ ಒಂಬತ್ತರಲ್ಲಿ it is very much made clear that what the commission has to do, what are the functions of the what are the functions of the commission ಅಂತ. ಈ ಥರ ಇದ್ದಾಗ ನಾವು ಲಿಂಗಾಯತ ಪಂಚಮಸಾಲಿಗಳು ಈಗಾಗಲೇ ತ್ರೀ ಬಿ ಒ ಬಿ ಸಿಯ ತ್ರೀ ಬಿಯಲ್ಲಿ ಇರೋದಂತೂ ಸತ್ಯ. ಈ ಒಂ ತ್ರೀ ಬಿ ಎಲ್ ನಾವು ಇರೋದ್ರಿಂದ we are the backward classes as accepted by the state government as per its notification as per its notification issued already on thirtieth March two thousand two. ಮೂವತ್ತು ಮಾರ್ಚ್ ಎರಡು ಸಾವಿರ ಎರಡರ ಕೆಟಗರೈಸೇಷನ್ ಪ್ರಕಾರ ನಾವು ತ್ರೀ ಬಿ ಕೆಟಗರಿಯಲ್ಲಿ ಈಗಾಗಲೇ ಇದ್ದೀವಿ. We are already a back declared backward class. ಹಾಗಿದ್ದಾಗ ಈ ಸೆಕ್ಷನ್ ಒಂಬತ್ತರಲ್ಲಿ ಪ್ರಕಾರ ನಾವೇನು ಮಾಡಿದ್ವಿ, ಈ Backward Commission, Karnataka State Commission for Backward Classes Act nineteen ninety five ಪ್ರಕಾರ ನಾವು ಒಂದು ಅಪ್ಲಿಕೇಶನನ್ನು ಸಲ್ಲಿಸಿದ್ವಿ. ಆ ಅಪ್ಲಿಕೇಶನ್ ಮೇಲೆ ಈಗಾಗಲೇ ಹೇಳಿದಂತೆ ನಾವು ಮೂರು ಬಾರಿ ನಮ್ಮ ವಾದವನ್ನು ನ ಮಂಡಿಸಿದ್ವಿ. ನಮ್ಮ ವಾದ ಏನಿತ್ತಂದರೆ, ಈ ತ್ರೀ ಬಿ ಕೆಟಗರಿಯಿಂದ ನಮ್ಮನ್ನು ಟೂ ಎ ಕೆಟಗರಿಗೆ ಶಿಫ್ಟ್ ಮಾಡಬೇಕು. We are socially, educationally backward. ಈಗಾಗಲೇ ನೀವು ತ್ರೀ ಬಿಯಲ್ಲಿ ನಮ್ಮನ್ನೇನು ಕ್ಯಾಟಗರೈಸೇಷನ್ ಮಾಡಿದ್ದೀರಿ, ಅದು ನಮಗೆ ಯಾವುದೇ ರೀತಿಯಿಂದ ಅನುಕೂಲ ಆಗಿಲ್ಲ ಅಂತ ಹೇಳಿದ್ದೀವಿ. ಅದರ ಜೊತೆ ನಾವು ಸಾಕಷ್ಟು ಡಿಸಿಷನ್ಸ್ಗಳನ್ನು, ಸುಪ್ರೀಂ ಕೋರ್ಟು ಕೆಲವು ಡಿಸಿಷನ್ಸ್ಗಳನ್ನು ಸಹ ಬ್ಯಾಕ್ವರ್ಡ್ ಕಮಿಷನ್ ಮುಂದೆ ಹೇಳಿದ್ವಿ. ಹೀಗಿದ್ದಾಗ ಬ್ಯಾಕ್ವರ್ಡ್ ಕಮಿಷನ್ದವರು ನಮ್ಮ ವಾದವನ್ನು ಪೂರ್ ಪೂರ್ಣ ಪ್ರಮಾಣದಲ್ಲಿ ಆಲಿಸಿ ಬ್ಯಾಕ್ವರ್ಡ್ ಕಮಿಷನ್ದವರು ಕರ್ನಾಟಕದಲ್ಲಿ ಫಿಸಿಕಲ್ ಸರ್ವೆಯನ್ನು ಸ್ಟಾರ್ಟ್ ಮಾಡ್ತಾರೆ. ನಾ ಈ ಈ ಹಂತದಲ್ಲೇ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ನಮ್ಮದು ಅರ್ಜಿಯನ್ನೇ ಅಸಂವಿಧಾನಾತ್ಮಕವಾಗಿದೆ ಅಂತ ತಿಳ್ಕೊಂಡ್ರೆ ಒಂದು ವೇಳೆ, if it is unconstitutional, then why the Karnataka State back Permanent Backward Commission has given an opportunity to us to argue the matter, and why for the Karnataka State Backward Commission has toured most of the parts of Karnataka and collected the data? ಈ ಕ್ವಶನನ್ನು ಈ ಕ್ವಶನ್ಗೆ ಉತ್ತರ ಕರ್ನಾಟಕ ಸರ್ಕಾರದವರು ಇವತ್ತು ಕೊಡಬೇಕಾಗ್ತದೆ. ಮುಂದೆ ಹೇಳಬೇಕಾದ್ರೆ ಸೆಕ್ಷನ್ ಹತ್ತರಲ್ಲಿ powers of the commission clear ಮಾಡಿದ್ದಾರೆ ಅವರು. ಅವ್ರು ಏನು ಹೇಳಿದಾರೆ ಸೆಕ್ಷನ್ ಹತ್ತರಲ್ಲಿ, ಈ Backward Commission, Karnataka State Commission for Backward cla backward backward and Classes Act nineteen ninety five section ten is very clear. ಅದರಲ್ಲಿ ಹೇಳಿದಾರೆ ಅವ್ರು ಏನೇನು ಮಾಡ್ಬೋದು, ಯಾವ ರೀತಿ ಅವರು ಡಾಟಾ ಸಂಗ್ರಹ ಮಾಡಬೇಕು ಅಂತ ಹೇಳ್ಯಾರ. ಮುಖ್ಯವಾಗಿ ನಾನು ಈ ಮೂಲಕ ತ ಎಲ್ಲರಲ್ಲಿ ಆಗ್ರಹ ಮಾಡ್ಕೊಳ್ಳೋದು ಸಂಬಂಧಿ ಸಂಬಂಧಿಸಿದ ಎಲ್ಲರಿಗೂ, I am requesting all the concerned, please go through section eleven of this particular act, which reads like this: periodic revision of list by the state government. The state government may at any time and shall at the expiration of ten years from the coming into force of this act and every succeeding period of ten years thereafter undertake a revision of the list with a view to excluding from such list those classes who have ceased to be backward classes or for including in such list new backward classes ಅಂತ ಹೇಳ್ತಾರೆ. ಇದರ ಅರ್ಥ ಏನು?
ಕರ್ನಾಟಕ ಸರ್ಕಾರ ಯಾವಾಗಲೂ ಈ ಲಿಸ್ಟ್ ರಿವೈಸ್ ಮಾಡಬಹುದು. ಇದು ಒಂದನೇದು. ಯಾವ ಇವೆಲ್ಲ ಒ ಬಿ ಸಿ ಕೆಟಗರೈಸೇಷನ್ ಏನು ಮಾಡಿದ್ದಾರೆ, ಈ ಲಿ ಈಗಾಗಲೇ ನಾನು ಹೇಳಿದಂತೆ ಮೂವತ್ತು ಮಾರ್ಚ್ ಎರಡು ಸಾವಿರದ ಎರಡಕ್ಕೆ ಇಶ್ಯೂ ಆಗಿದೆ. ನಾವು ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೀವಿ, ಅಂದರೆ ಇಪ್ಪತ್ತೆರಡು ವರ್ಷ ಹಿಂದ್ಗಡೆ ಇದು ಇಶ್ಯೂ ಆಗಿದೆ. ಸೆಕ್ಷನ್ ಎಲೆವನ್ ಪ್ರಕಾರ ಏನು ಹೇಳ್ತಾರೆ ಅಂದರೆ, ಯಾವಾಗಾದರೂ ಈ ಲಿಸ್ಟ್ ರಿವೈಸ್ ಮಾಡ್ಬೋದು ಕರ್ನಾಟಕ ಸರ್ಕಾರ. ಅದಕ್ಕೆ ಏನು ಮಾಡಬೇಕಾಗ್ತದೆ, ಸೆಕ್ಷನ್ ನೈನ್ದಲ್ಲಿ ಯಾರಿಗೆ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಡಿಕ್ಲೇರ್ ಮಾಡ್ಕೊಳ್ಳೋದಿದೆ ಅಥವಾ ಕೊಟ್ಟಂತಹ ರಿಸರ್ವೇಷನ್ನು ಸಫಿಷಿಯಂಟ್ ಇಲ್ಲ ಅಂತ ಅನಿಸ್ತದೆ, ಅವ್ರು ಅರ್ಜಿ ಕೊಟ್ಟಾಗ ಆ ಅರ್ಜಿಯನ್ನು ಕಮಿಷನ್ದವರು ಪರಿಶೀಲಿಸಿ ಅವರು ಫಿಸಿಕಲ್ ಸರ್ವೆ ಮಾಡಬೇಕಾಗ್ತದೆ, ಡಾಟಾ ಕಲೆಕ್ಟ್ ಮಾಡಬೇಕಾಗ್ತದೆ, ಅದನ್ನು ಸರ್ಕಾರಕ್ಕೆ ಒಪ್ಪಿಸ್ಬೇಕಾಗ್ತದೆ. ಸರ್ಕಾರದವರು ಅದ್ರ ಬಗ್ಗೆ ಒಂದು ನಿರ್ಣಯ ಕೈಗೊಳ್ಬೇಕಾಗ್ತದೆ. ಒಂದು ವೇಳೆ ಯಾರೂ ಅರ್ಜಿ ಕೊಡಲಿಲ್ಲ ಅಂದರೂ ಸಹ ಸೆಕ್ಷನ್ ಎಲೆವನ್ ಏನು ಹೇಳ್ತದಂದ್ರೆ, ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಕಡ್ಡಾಯವಾಗಿ ಲಿಸ್ಟ್ ರಿವೈಸ್ ಮಾಡ್ಬೇಕಂತ ಹೇಳ್ತದೆ. ಅದರ ಅರ್ಥ ಏನು, ಯಾರು ಈಗಾಗಲೇ ಆ ಬೆನಿಫಿಟ್ ರಿಸರ್ವೇಷನ್ ಬೆನಿಫಿಟ್ ತೊಗೊಂಡು ತಮ್ಮ ಸಾಮಾಜಿಕ, ತಮ್ಮ ಶೈಕ್ಷಣಿಕ ಅಥವಾ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಂಡಿದ್ದಾರೋ ಅವರನ್ನು ಆ ಲಿಸ್ಟ್ನಿಂದ ಕೈ ಬಿಡಬೇಕಾಗ್ತದೆ. ಯಾರಿಗೆ ಈಗ ಈಗಾಗಲೇ ಕೊಟ್ಟಂತಹ ರಿಸರ್ವೇಷನ್ ಉಪಯೋಗ ಆಗಿಲ್ಲ ಅವರಿಗೆ ಹೆಚ್ಚಿನ ರಿಸರ್ವೇಷನನ್ನು ಕೊಡ್ಬೋದಾಗಿದೆ ಸೆಕ್ಷನ್ ಎಲೆವನ್ದಲ್ಲಿ. ನಾನು ಇನ್ನೊಮ್ಮೆ ಹೇಳ್ತೀನಿ, ಸೆಕ್ಷನ್ ಒಂಬತ್ತು ಸಬ್ ಕ್ಲಾಸ್ ಒಂದಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, to examine request for inclusion of any class of citizens as a backward class in the list and hear the complaints of over inclusion or under inclusion. Over inclusion and under inclusion ಅಂದ್ರೆ ಏನು? ಅವರ್ ನಮ್ಮದು ಇವತ್ತು ಲಿಂಗಾಯತ ಪಂಚಮಸಾಲಿದವ್ರದ್ದು section nine sub clause one ಕೆಳಗಡೆ ನಮ್ದು ಏನಾಗಿದೆ, ಅಂಡರ್ ಇನ್ಕ್ಲೂಷನ್ ಆಗಿದೆ. ಅಂಡರ್ ಇನ್ಕ್ಲೂಷನ್ ಅಂದ್ರೆ ನಮಗೆ ಕೊಟ್ಟಂತ ಫೈವ್ ಪರ್ಸೆಂಟು ಇನ್ಎಡಿಕ್ವೇಟ್ ಇದೆ. ಅದನ್ನು ಕೊಟ್ಟದ್ದು ಯಾವಾಗ? ಮೂವತ್ತು ಮಾರ್ಚ್ ಎರಡು ಸಾವಿರ ಎರಡರಲ್ಲಿ ಕೊಟ್ಟಿದೆ. ಆ ಕಾರಣ ನಾವೇನು ಹೇಳ್ತಾ ಇದ್ದೀವಿ, ನೀವು ಕೊಟ್ಟ ನಮ್ಗೆ ಅಷ್ಟೇ ಕೊಟ್ಟಿಲ್ಲ, ತಪ್ಪು ಸಂದೇಶ ಹೋಗ್ತಾ ಇದೆ ಇಡೀ ಕರ್ನಾಟಕ ರಾಜ್ಯ ತುಂಬ. ಹಿಂದೆ ಕೂಡ ತ್ರೀ ಬಿ ಅಲ್ಲಿ ನಾವು ಲಿಂಗಾಯತ ಪಂಚಮಸಾಲಿಗಳು ಅಷ್ಟೇ ಇಲ್ಲ, ಇನ್ನೂ ಹತ್ತಿಪ್ಪತ್ತು ಬೇರೆ ಜಾತಿ ಸಮಾಜದವರು ಇದ್ದಾರೆ. ಹಂಗಿದ್ದಾಗೂ ಕೂಡ ನಾವೇನು ಹೇಳ್ತಾ ಇದ್ದೀವಿ, ಈ ಕೊಟ್ಟಂಥ ಐದು ಪರ್ಸೆಂಟ್ ರಿಸರ್ವೇಷನ್ ನೀವು ಎರಡು ಸಾವಿರದ ಎರಡರಲ್ಲಿ ಏನು ಕೊಟ್ಟಿದ್ರಿ ತ್ರೀ ಬಿ ಗ್ರೂಪಿಗೆ, ಅದು ಸಫಿಷಿಯಂಟ್ ಇಲ್ಲ, ಅದನ್ನು ಇನ್ಕ್ರೀಸ್ ಮಾಡಿ ಕೊಡ್ರಿ ಅಂತ ನಾವು ಅರ್ಜಿ ಕೊಟ್ಟಿದ್ದೀವಿ. ಅದ್ರ ಮೇಲೆ ಬ್ಯಾಕ್ವರ್ಡ್ ಕಮಿಷನ್ದವರು ನಮ್ಮನ್ನು ಕರೆದು ಆರ್ಗ್ಯುಮೆಂಟ್ಸ್ ಕೇಳಿ ಬ ಫಿಸಿಕಲ್ ಸರ್ವೆ ಮಾಡಿದ್ದಾರೆ. ಮತ್ತು ಫಿಸಿಕಲ್ ಸರ್ವೆ ಮಾಡಿ ಫುಲ್ ಪ್ಲೇಜ್ ರಿಪೋರ್ಟ್ ಅವ್ರು ಕೊಡೋದು ಬಾಕಿ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನನಗೆ ಈ ಈ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳ ಒಂದು ಸ್ಟೇಟ್ಮೆಂಟ್ ಏನಿದೆ ವಿಧಾನ ಪರಿಷತ್ತಿನಲ್ಲಿ ನನಗೆ ಒಂದು ಆಘಾತವನ್ನು ನೀಡಿದೆ. ಈ ಸೆಕ್ಷನ್ ನೈನ್ ಮತ್ತು ಸೆಕ್ಷನ್ ಟೆನ್ ಮತ್ತು section eleven of the Karnataka State Commission for Backward Classes Act nineteen ninety five ನ ಸಂಬಂಧಿಸಿದವರು ನೋಡ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ ಅಂತ ನಾನು ಈ ಮೂಲಕ ಹೇಳ ಬಯಸ್ತಿದ್ದೀನಿ. ಮುಖ್ಯವಾಗಿ ಮತ್ತೊಂದು ಹೇಳಬೇಕಂದ್ರೆ, ನಾನು ಎರಡು ಸುಪ್ರೀಂ ಕೋರ್ಟ್ ಡಿಸಿಷನ್ಗಳನ್ನು ಈ ಹಂತದಲ್ಲಿ ಕೋಟ್ ಮಾಡಬೇಕಂತ ಹೇಳ್ತಾ ಇದ್ದೀನಿ. A R nineteen eighty five Supreme Court page one four nine five. ಇದು ಇದು ಈ ಕೇಸ್ ಏನಿದೆ, ಇದು ಇದು K C Vasant Kumar and another versus State of Karnataka ಇವ್ರ ಮಧ್ಯೆ ಆದಂಥ ಕೇಸ್ ಡಿಸಿಷನ್ ಇದು Supreme Court decision nineteen eighty five A R nineteen eighty five Supreme Court page one four nine five. ಈ ಡಿಸಿಷನ್ದಲ್ಲಿ Honourable Honourable Supreme Court, their lordships of the Honourable Supreme Court have made it very clear the policy of reservation in employment, education and legislative institutions should be reviewed every five years or so. ಅಂದ್ರೆ ಅರ್ಥ ಏನು, ನಮ್ಮ ಕರ್ನಾಟಕ ಐದು ವರ್ಷಕ್ಕೊಮ್ಮೆ ಮಾಡಬೇಕು ಅಂತ ಹೇಳಿದಾರೆ. ಇದು ಯಾವಾಗ ಬಂದಿದ್ದ ಡಿಸಿಷನು? ನೈನ್ಟೀನ್ ಏಯ್ಟಿ ಫೈವ್ದಲ್ಲಿ ಬಂದಂಥ ಡಿಸಿಷನ್. ಆ ನೈನ್ಟೀನ್ ಏಯ್ಟಿ ಫೈವ್ ನಂತರ ಈ the Karnataka State Commission for Backward Classes Act of nineteen ninety five ಬಂತು. ಅಂದ್ರೆ ಅರ್ಥ ಏನು, ಅವ್ರು ಏನು ಹೇಳಿದ್ರು, ಪ್ರತಿ ಐದು ವರ್ಷಕ್ಕೊಮ್ಮೆ ಮಾಡಬೇಕು. ಹೋಗ್ಲಿ, ಐದು ವರ್ಷಕ್ಕೊಮ್ಮೆ ಬೇಡ, ಈ ಆ್ಯಕ್ಟ್ ಪ್ರಕಾರ Karnataka State Commission for Backward Classes Act nineteen ninety five ಪ್ರಕಾರ ಸೆಕ್ಷನ್ ಎಲೆವನ್ ಪ್ರಕಾರ ಯಾವಾಗಾದರೂ ಲಿಸ್ಟ್ ರಿವೈಸ್ ಮಾಡ್ಬೋದು, ಅರ್ಜಿ ಕೊಟ್ಟಾಗ ಅಥವಾ ಕೊಡದೇ ಇದ್ದಾಗೂ ಸಹ ರಿವೈಸ್ ಮಾಡ್ಬೋದು. ಇಲ್ದಿದ್ರೂ ಕೂಡ, ಯಾರು ಅರ್ಜಿ ಕೊಡಲಿಲ್ಲ ಅಂದ್ರೂ ಕೂಡ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ರಿವೈಸ್ ಮಾಡೋ ಜವಾಬ್ದಾರಿ ಆ ಕರ್ನಾ ಆ ಕರ್ನಾಟಕ ರಾಜ್ಯ ಸರ್ಕಾರದಿರುತ್ತೆ. ದುರ್ದೈವವಶಾತ್ ಮೂವತ್ತು ಮಾರ್ಚ್ ಎರಡು ಸಾವಿರ ಎರಡರ ಒಂದು ನೋಟಿಫಿಕೇಶನು ಯಥಾಸ್ಥಿತಿಯನ್ನು ಇವತ್ತಿಗೂ ಇದೆ. ಅಂದರೆ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಕಳೆದರೂ ಕೂಡ, ಎರಡು ದಶಕಗಳಕ್ಕಿಂತ ಹೆಚ್ಚಿನ ಅವಧಿ ಹೋದರೂ ಕೂಡ ಇವತ್ತಿಗೂ ಈ ಸೆಕ್ಷನ್ ಎಲೆವನ್ ಪ್ರಕಾರ ಯಾವುದೇ ಕ್ರಮವನ್ನು ಅವರು ಇಟ್ಟಿಲ್ಲ. ಇನ್ನೊಂದು ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ, A R nineteen eighty five Supreme Court one four nine five. ಈ ಎಲ್ಲ ಆಗಲೇ ಅದನ್ನು ಹೇಳಿದೆ ನಾನು. ಇನ್ನೊಂದು ಈ ಡಿಸಿಷನ್ ಅಂದರೆ ಈ this is a decision of A R nineteen ninety three Supreme Court page four seventy seven. ಈ ಕೇಸಲ್ಲಿ ಕೂಡ ಇಂದಿರಾ ಸಾಹನಿ ಕೇಸನ್ನು ನಾನು ಇಲ್ಲಿ ಕೋಟ್ ಮಾಡಬೇಕಂತ ಇದ್ದೀನಿ. ಇಂದಿರಾ ಸಾಹನಿ ಕೇಸನ್ನು ಬಹಳಷ್ಟು ಜನ ಕೋಟ್ ಮಾಡ್ತಾ ಇದ್ದಾರೆ. ಇಂದಿರಾ ಸಾಹನಿ ಕೇಸಿನ ಈ decision head note number capital E, ಈ ಹೆಡ್ ನೋಟ್ ಕ್ಯಾಪಿಟಲ್ ಇದಲ್ಲಿ ಈ ಡಿಸಿಷನಲ್ಲಿ ಹಾನರೇಬಲ್ ಸುಪ್ರೀಂ ಕೋರ್ಟ್ದವರು ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, backward classes commission conclusion given in its report cannot always be scientifically accurate, sufficient if relevant data and material given in the report justify the conclusions ಅಂತಾರೆ. ಅಂದ್ರೆ ಏನು, ಈ ಸುಪ್ರೀಂ ಕೋರ್ಟ್ ಡಿಸಿಷನ್ ನಾ ಹೇಳಿದ ಎರಡೂ ಸುಪ್ರೀಂ ಕೋರ್ಟ್ ಡಿಸಿಷನ್ ಮತ್ತು ಈ ಸೆಕ್ಷನ್ ನೈನ್ ಟೆನ್ ಮತ್ತು eleven of the Karnataka State Commission for Backward Classes Act nineteen ninety five ಪ್ರಕಾರ ನಾವು ಲಿಂಗಾಯತ ಪಂಚಮಸಾಲಿಗಳು ಪರ್ಮನೆಂಟ್ ಬ್ಯಾಕ್ವರ್ಡ್ ಕಮಿಷನ್ ಕರ್ನಾಟಕದಲ್ಲಿ ಏನಿದೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಆ ಅರ್ಜಿಗೆ ನಾವು ಪೂರಕವಾದ ಆದ ಅರ್ಜಿಗೆ ಸಪೋರ್ಟ್ ಆಗಿ ನಾವು ಪೂರಕ ದಾಖಲಾತಿಗಳನ್ನು ಕೊಟ್ಟಿದ್ದೀವಿ. ಅದರ ಮೇಲೆ ವಿವರವಾದ ಒಂದು ವಾದವನ್ನು ಸಹ ಮಂಡಿಸಿದ್ದೀವಿ. ಮೂರು ಬಾರಿ ವಾದವನ್ನು ಮಂಡಿಸಿದ್ದೀವಿ. ನಮ್ಮ ವಾದವನ್ನು ಪರಿಗಣಿಸಿ ಬಹುತೇಕ ಜಿಲ್ಲೆಗಳ ಸರ್ವೇ ಸಕಡ ಆಗ್ಯದ, ಮಧ್ಯಂತರ ವರದಿ ಸಹ ಕೊಟ್ಟಿದ್ದಾರೆ. ಆ ಮಧ್ಯಂತರ ವರದಿ ಕೊಡಲಿಕ್ಕೆ ಬರ್ತದೋ ಬರೋದಿಲ್ಲ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಆದರೆ ಇವತ್ತು ಇವತ್ತು ನಮ್ಮ ಅರ್ಜಿಯೇ ಅಸಂವಿಧಾನಾತ್ಮಕ ಇದೆ, ನಮ್ಮ ಬೇಡಿಕೆಯೇ ಅಸಂವಿಧಾನಾತ್ಮಕ ಇದೆ. ನಾವು ಬ್ಯಾಕ್ವರ್ಡ್ ಕಮಿಷನ್ ಮುಂದೆ ಮಾಡಿದ ಪ್ರಾರ್ಥನೆಯೇ ಅಸಂವಿಧಾನಾತ್ಮಕವಾಗಿದೆ ಅಂತ ತಪ್ಪು ಸಂದೇಶ ಕರ್ನಾಟಕ ರಾಜ್ಯದ ಜನತೆಗೆ ಹೋಗಬಾರ್ದು. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, Karnataka State Permanent Backward Commission has not yet submitted its final report to the state of Karnataka. After receiving the full fledged report, the state government, I mean to say the cabinet, has to go into the details of the report, has to go through the findings in the, given in the report, then they have to come to a conclusion. ನಾವು ಲಿಂಗಾಯತ ಪಂಚಮಸಾಲಿಗಳು ತ್ರೀ ಬಿದಲ್ಲಿ ಈಗೇನು ಐದು ಪರ್ಸೆಂಟ್ ಕೊಟ್ಟಿದ್ದೀರಿ, ನಮ್ಮದು ಅಂಡರ್ ಇನ್ಕ್ಲೂಷನ್ ಆಗಿದೆಯೋ ಇಲ್ವೋ ಅಂಡರ್ ಸೆಕ್ಷನ್ ನೈನ್ ಅನ್ನೋದನ್ನ ನಿರ್ಧಾರ ಮಾಡಬೇಕಾಗ್ತದೆ. ಇದು ಒಂದು ಹಂತ. ಮತ್ತೊಂದು ಏನು ಹೇಳಬೇಕಾಗಿದೆ ಅಂದರೆ, ಈ ಹೋದ ಸರ್ಕಾರ ಹೋದ ಸರ್ಕಾರ ಟೂ ಡಿ ನೋಟಿಫಿಕೇಶನ್ ಮಾಡಿತ್ತು. ನಮ್ಮ ನಮ್ಮನ್ನ ಏನು ನಮ್ಮನ್ನು ಮತ್ತು ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಜಾತಿ ಸಮಾಜಗಳನ್ನು ಸೇರಿಸಿ ಟೂ ಡಿ ಅಂತ ಹೇಳಿ ಕೆಟಗರೈಸೇಷನ್, ಟೂ ಸಿ ಮತ್ತು ಟೂ ಡಿ ಅಂತ ಕೆಟಗರೈಸೇಷನ್ ಮಾಡೋದು. ಟೂ ಡಿ ಅಂದರೆ ಎಲ್ಲ ಪಂಚಮಸಾಲಿಗಳಿಗೆ ಮೀಸಲಾಗಿಲ್ಲದು. ಟೂ ಡಿಯಲ್ಲಿ ನಮ್ಮ ಜೊತೆ ಮತ್ತು ಈಗಿದ್ದ ತ್ರೀ ಬಿಗಿಂತಲೂ ಹೆಚ್ಚಿನ ಜನ ಬಂದಿದ್ದಾರೆ ಟೂ ಡಿಯಲ್ಲಿ. ಇದು ವಾಸ್ತವಿಕ. ಹಾಗಿದ್ರು ಕೂಡ ಟೂ ಡಿ ನೋಟಿಫಿಕೇಶನ್ ಬರೋಕ್ಕಿಂತ ಪೂರ್ವದಲ್ಲೇ ಕರ್ನಾಟಕ ಹೈಕೋರ್ಟ್ ಮುಂದೆ ಈ ರಿಟ್ ಪಿಟಿಷನ್ ರಾಘವೇಂದ್ರನವರು ಒಂದು ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ. ಆ ರಿಟ್ ಪಿಟಿಷನ್ದಲ್ಲಿ ಆ ರಿಟ್ ಪಿಟಿಷನ್ದಲ್ಲಿ ಅವ್ರೇನು ಹೇಳ್ತಾರೆ ಅಂದರೆ, ಕರ್ನಾಟಕ ಸ್ಟೇಟ್ ಕರ್ನಾಟಕ ಸ್ಟೇಟ್ ಈಗ ನಾನು ಕಾನೂನು ಹೇಳಿದೆ, Karnataka State Commission for Backward Classes Act of nineteen ninety five, ಈ ಕಾನೂನಿನ ಬಗ್ಗೆ ಏನು ಹೇಳಿದೆ, ಈ ಕಾನೂನನ್ನು ಪರಿಪಾಲನೆ ಮಾಡಿ ಅವರ ಅರ್ಜಿಯನ್ನು ವಿಲೇವಾರಿ ಮಾಡಬೇಕು ಅಂತ ಅವರು ಬೇಡಿಕೆ ಮಾಡ್ತಾರೆ. ಯಾರು? ರಾಘವೇಂದ್ರನವರು. ಆ ರಿಟ್ ಪಿಟಿಷನ್ ಇವತ್ತಿಗೂ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರಿನಲ್ಲಿ ಪೆಂಡಿಂಗ್ ಇದೆ. ಆ ರಿಟ್ ಪಿಟಿಷನ್ ನಂಬರು ಸಹ ನಾನು ಹೇಳ್ಬೋದು, ಅದು two six writ petition number two six zero four five of twenty twenty two. ಇದರಲ್ಲಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತೆರಡರಂದು ಸ್ಪಷ್ಟವಾದ ಒಂದು ಡಿವ್ ಒಂದು ಆದೇಶ ಇದೆ. ಈ ಡಿವಿಷನ್ ಬೆಂಚ್ ಮಧ್ಯಂತರ ಆದೇಶ ಇದೆ. ಇದರಲ್ಲಿ ಹೇಳ್ತಾರೆ, the second respondent to place the interim report if any regarding recommendation of the of the above mentioned community before the before this court. It is made clear that in the process of taking any decision, there must be a strict compliance of the scheme envisaged under the Karnataka State Commission for Backward Classes Act of nineteen ninety-five. ಅಂದ್ರೆ ಅರ್ಥ ಏನಾಯಿತು? ಉಚ್ಚ ನ್ಯಾಯಾಲಯದವರು ಸಹ ಇದನ್ನು ಪರಿಗಣಿಸಿದ್ದಾರೆ. ಯಾವುದಾದ್ರೂ ಈ ಥರ ಲಿಂಗಾಯತ ಪಂಚಮಸಾಲಿಗಳ ಅರ್ಜಿ ಬಂದಿದ್ರೆ ಅದನ್ನು ಈ ಕಾಯ್ದೆ ಅನುಸಾರ ನೀವು ಪರಿಗಣಿಸಬೇಕು ಅಂತ ಹೇಳಿದ್ದಾರೆ. ಹಿನ್ under under the background of all this and under the And, and in view of Article fifteen and sixteen of the Constitution of India, Article fifteen and sixteen of the Constitution of India ಏನು ಹೇಳಲ್ಲ, ಒಟ್ಟಾರೆ ಏನು ಸಂದೇಶ ಕೊಡ್ತದೆ? ಸೋಷಿಯಲಿ, ಎಜುಕೇಶನಲಿ ಯಾರು ಬ್ಯಾಕ್ವರ್ಡ್ ಇದ್ದಾರೆ ಅವರನ್ನ ಅವರಿಗೆ ರಿಸರ್ವೇಶನ್ ಕೊಡಬೇಕಂತಿದೆ. ಆರ್ಟಿಕಲ್ ಫಿಫ್ಟೀನ್ ಮತ್ತು ಸಿಕ್ಸ್ಟೀನ್ ಆಫ್ the constitution ಪ್ರಕಾರನೇ ಈ ಕಾನೂನುಗಳೆಲ್ಲ ಬಂದಿದ್ದು, ಒ ಬಿ ಸಿ ಕ್ಯಾಟಗರೈಸೇಷನ್ ಇವೆಲ್ಲ ಆಗಿದ್ದು. ಇಂಥ ಪ್ರಸಂಗದಲ್ಲಿ ನಮ್ಮ ಅರ್ಜಿಯೇ ಅಸಂವಿಧಾನಾತ್ಮಕವಾಗಿದೆ, ನಮ್ಮ ಬೇಡಿಕೆಯೇ ಕಾನೂನು ಬಾಹಿರವಾಗಿದೆ ಅಂತ ಹೇಳೋದು ಸರಿಯಾಗೋದಿಲ್ಲ. ಅದು ಬ್ಯಾಕ್ವರ್ಡ್ ಕಮಿಷನ್ದವರು ಫುಲ್ ಫ್ಲೆಜ್ ರಿಪೋರ್ಟ್ ಬರಲಿ. ಆ ರಿಪೋರ್ಟ್ ಬಂದ ಮೇಲೆ ಸರ್ಕಾರದವರು ಯಾವ ನಿರ್ಧಾರ ತಗೊಳ್ತಾರೆ ಅನ್ನೋದನ್ನು ನೋಡೋಣ. ಆ ಕಾನೂನು ಪ್ರಕಾರ ಅವ್ರು ಯಾವ ನಿರ್ಧಾರ ತಗೊಳ್ತಾರೆ ಅದನ್ನು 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 ಅವಲಂಬಿಸಿ ನಾವು ಮುಂದಿನ ಕ್ರಮಗಳನ್ನು ಈ ವಿಷಯದಲ್ಲಿ ಇಡ್ತೀವಿ. ಮತ್ತು ಸುಪ್ರೀಂ ಕೋರ್ಟ್ದಲ್ಲಿ ಮ್ಯಾಟರ್ ಪೆಂಡಿಂಗ್ ಇದೆ. ಅದು ಎದ್ರ ಬಗ್ಗೆ ಪೆಂಡಿಂಗ್ ಇದೆ ಅಂದರೆ, ಟೂ ಡಿ ನೋಟಿಫಿಕೇಶನ್ ಏನು ಇಶ್ಯೂ ಮಾಡಿದ್ರು, ಆ ಟೂ ಡಿ ನೋಟಿಫಿಕೇಶನ್ ಬಗ್ಗೆ ಮ್ಯಾಟರ್ ಪೆಂಡಿಂಗ್ ಇದೆ. ಅಲ್ಲಿ ಇಂಟೀರಿಯಂ ಆರ್ಡರ್ ಆಗಿದೆ. State government on that basis has not implemented that two D notification. But unfortunately, earlier government and even the present government has not filed its objections in that matter pending before the Honorable Supreme Court, in which that notification issued by the earlier government classifying the Lingayat Panchamasali into two D category is done. Therefore, my humble request to the state of Karnataka and all the concerns that please, please go, please wait for the report of the Backward Commission in the matter. Let the law prevails in the matter. ಇದು ಇದರಲ್ಲಿ ಯಾವುದು my this statement is strictly in accordance with the provisions of this Karnataka State Commission for Backward Classes Act of nineteen ninety five and also in view of those two decisions of the Honorable Supreme Court and also as per the interim order passed by the Karnataka High Court in the matter of Raghavendra versus State of Karnataka. Therefore, I request all the concerned to uh, take necessary steps. Unfortunately, the Permanent Backward Commission uh, is not taking uh, immediate steps in the matter, even though it is such a serious matter. Uh, I think that uh, uh, my these words may uh, may strike to the mind of the concerned, and the concerned will take appropriate action in the matter. ನಮ್ಮ ಬೇಡಿಕೆ ಸಂವಿಧಾನಾತ್ಮಕವಾಗಿದೆ. Our demand is as per the Constitution of India and as per the provisions of this Karnataka State Commission for Backward Classes Act of nineteen ninety five. ನಮ್ಮ ಬೇಡಿಕೆ ಕಾನೂನಿನ ಪ್ರಕಾರ ಇದೆ. ನಾವು ಈ ವಿಷಯದಲ್ಲಿ ಕಾನೂನಿನ ಹೋರಾಟದಲ್ಲಿ ಸಹ ಮುಂದಿನ ದಿನಗಳಲ್ಲಿ ಸಕ್ಸಸ್ಸನ್ನು ಕಾಣ್ತೀವಿ ಅನ್ನೋ ನನಗೆ ಪೂರ್ತಿ ಆತ್ಮವಿಶ್ವಾಸವಿದೆ. ಪರ್ಮನೆಂಟ್ ಬ್ಯಾಕ್ವರ್ಡ್ ಕಮಿಷನ್ದವರು ಪೂರ್ಣ ಪ್ರಮಾಣದ ವರದಿ ಕೂಡಲೇ ಸಲ್ಲಿಸಬೇಕಾಗಿ ನಾನು ಕರ್ನಾಟಕ ಸರ್ಕಾರದವ್ರನ್ನ ಈ ಮೂಲಕ ಒತ್ತಾಯಿಸ್ತೇನೆ. ನಮಸ್ಕಾರ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.